ನಮಸ್ತೆ, ನಾನು ಈ ವಿಡಿಯೋದಲ್ಲಿ ಮನೆಯಲ್ಲೇ ಈಸಿಯಾಗಿ ಹೇಗೆ ಪನ್ನೀರನ್ನು ತಯಾರು ಮಾಡ್ಬೋದು ಅನ್ನೋದ್ರ ಜೊತೆಗೆ ಅದೇ ಪನ್ನೀರನ್ನು ಬಳಸ್ಕೊಂಡು ಈಸಿಯಾಗಿ ಹಾಗೆ ಸೂಪರ್ ಟೇಸ್ಟಿಯಾಗಿರುವಂಥ ಒಂದು ಸ್ವೀಟನ್ನು ಹೇಗೆ ಮಾಡೋದು ತಿಳಿಸ್ತೀನಿ. ಮೊದಲಿಗೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ 3 ಲೀಟ್ರ್ ಹಾಲನ್ನು ಹಾಕೋತಿದ್ದೀನಿ. ನೀವು ಎಷ್ಟಿರುತ್ತೆ ಅಷ್ಟನ್ನೇ ಹಾಕೋಬೋದು, ಬಟ್ ತುಂಬಾ ಕಮ್ಮಿ ಕ್ವಾಂಟಿಟಿ ಸಿಗೋದ್ರಿಂದ ಪನ್ನೀರು ಸ್ವಲ್ಪ ಜಾಸ್ತಿನೇ ಮಾಡಿದ್ರೆ ಬೆಟರು. ನಾನಿಲ್ಲಿ 3 ಲೀಟರ್ ಹಾಲನ್ನ ತೊಗೊಂಡಿದ್ದೀನಿ, ನಂದಿನಿ ಹಾಲು. ಈಗ ಅದನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀವಿ. ಅದಕ್ಕೆ ವಿನೇಗರ್ನ ಹಾಕ್ತಿದ್ದೀನಿ. ಕೆಲವು ಸಲ ಅದನ್ನು ಬಾಯ್ಲ್ ಮಾಡಿ ಆಮೇಲೆ ಹಾಕ್ತಾರೆ. ಬಾಯ್ಲ್ ಮಾಡಿ ಹಾಕೋದಕ್ಕಿಂತ ಸ್ವಲ್ಪ ಬಿಸಿ ಆದಮೇಲೆ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಪನ್ನೀರು ಸಿಗುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಬಾಯ್ಲ್ ಮಾಡಿದಾಗ ಕೆನೆಗಟ್ಬಿಡುತ್ತೆ. ಸೊ ಅದರಿಂದ ಸ್ವಲ್ಪ ಬೇಗ ಹಾಕಬೇಕು. ನೆಕ್ಸ್ಟು ಈಗ ನೋಡಿ, ಅದು ಹಾಲು ಒಡ್ಕೊತಾ ಇದೆ. 1 ಲೀಟರ್ಗೆ 3 ಸ್ಪೂನಷ್ಟು ವಿನೇಗರ್. ಇಲ್ಲಿ 3 ಲೀಟರ್ ತೊಗೊಂಡಿರೋದ್ರಿಂದ ನಾನು 9 ಸ್ಪೂನಷ್ಟು ವಿನೇಗರ್ನ ಹಾಕಿದ್ದೀನಿ. ನೋಡಿ, ಪನ್ನೀರು ಫಾರ್ಮ್ ಆಗ್ತಾ ಹೋಗುತ್ತೆ. ನೀವು ಇಲ್ಲಿ ಆದಷ್ಟು ದಪ್ಪ ತಳ ಇರೋ ಪಾತ್ರೆನ ತಗೊಳ್ಳಿ. ವಿನೇಗರ್ ಬದಲಿಗೆ ನೀವು ನಿಂಬೆ ರಸ ಕೂಡ ಯೂಸ್ ಮಾಡ್ಬೋದು. ನೋಡಿ, ಕಾಣಿಸ್ತಿದೆ ಅಲ್ವಾ, ಆಗಲೇ ಪನ್ನೀರು ಫಾರ್ಮ್ ಆಗ್ತಾ ಇದೆ. ನೋಡಿ, ಈಗ ಕಂಪ್ಲೀಟಾಗಿ ಫಾರ್ಮ್ ಆಯಿತು. ನಾನು ಪಾತ್ರೆನ ಚೇಂಜ್ ಮಾಡಿದ್ದೀನಿ, because steel ಪಾತ್ರೆ ಸ್ವಲ್ಪ ತಳ ಹಿಡಿದಿರೋ ಥರ ಅನ್ನಿಸ್ತಿತ್ತು, ಅದಕ್ಕೆ ಪಾತ್ರೆನ ಚೇಂಜ್ ಮಾಡಿದ್ದೀನಿ. ನೆಕ್ಸ್ಟು ಈ ಥರ ಒಂದು ಸ್ಟ್ರೈನರ್ ಇಟ್ಕೊಂಡು ಅದ್ರ ಮೇಲೆ ಒಂದು ಮಸ್ಲಿನ್ ಕ್ಲಾತ್ ಅಥವಾ ಕಾಟನ್ ಬಟ್ಟೆ, ಯಾವುದಾದ್ರೂ ತೆಳುವಾಗಿರುವಂಥ ಕಾಟನ್ ಬಟ್ಟೆ ಇಟ್ಕೊಂಡು ಈ ಥರ ಎಲ್ಲನೂ ಸೋಸ್ಕೊಳ್ಳಿ. ಬಟ್ಟೆಯಿಂದ ಸೋಸೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಅದೇ ಥರ ಸ್ಪೂನಿಂದ ಅದನ್ನು ಈ ಥರ ತಿರುಗಿಸ್ತಾ ಇದ್ದರೆ ಬೇಗ ಸ್ಟ್ರೈನ್ ಆಗುತ್ತೆ. ನೆಕ್ಸ್ಟು ಇದು ಸ್ಟ್ರೈನ್ ಮಾಡಿ ಉಳಿದಿರುತ್ತಲ್ಲ ಆ ನೀರು, ಅದರಿಂದ ನೀವು ಚಪಾತಿ ಹಿಟ್ಟನ್ನು ಕೂಡ ಕಲಿಸ್ಬೋದು. ನೆಕ್ಸ್ಟು ಈಗ ಇದಕ್ಕೆ ವಿನೆಗರ್ ಹಾಕಿದ್ವಲ್ಲ, ಸೊ ಅದ್ರದ್ದು ಹುಳಿ ಅಂಶ ಹೋಗಬೇಕು ಅಂತ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ವಾಶ್ ಮಾಡ್ಕೊಳ್ಳಿ. ಹೀಗೆ ಬಟ್ಟೆಯಿಂದ ನೀಟಾಗಿ ಅದನ್ನು ಹಿಂಡಿದಾಗ ಸ್ವಲ್ಪ ಬೇಗ ಡ್ರೈನ್ ಆಗುತ್ತೆ ವಾಟರು. ನೆಕ್ಸ್ಟು ಅದೇ ಸ್ಟ್ರೈನರ್ ಮೇಲೆ ಇಟ್ಟು ಅದನ್ನು ನೀಟಾಗಿ ಪ್ರೆಸ್ ಮಾಡಿ ಅದ್ರ ಮೇಲೆ ಯಾವುದಾದ್ರೂ ವೆಯ್ಟ್ ಇರೋವಂಥ ವಸ್ತುನ ಇಡಿ. ಆಗ ಅದು ಕಂಪ್ಲೀಟ್ ವಾಟರ್ ಡ್ರೈನ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು 1 ಅವರ್ ಆದಮೇಲೆ ಅದು ಕಂಪ್ಲೀಟಾಗಿ ಡ್ರೈನ್ ಆಗಿ ಅದ್ರದ್ದು ಶೇಪ್ ಬಂದಿರುತ್ತೆ. ನೀವು ಶೇಪ್ ಬೇಕು ಅಂದರೆ ನೀಟಾಗಿ ಅದರದ್ದೇ ಪಾತ್ರೆ ಸಿಗುತ್ತೆ, ಪನ್ನೀರ್ ಮೇಕರ್ ಅಂತಾನೆ ಅಮೆಝಾನು ಫ್ಲಿಪ್ಕಾರ್ಟಲ್ಲೆಲ್ಲ ಸಿಗುತ್ತೆ. ಅದನ್ನು ಬೇಕಾದ್ರೆ ತೊಗೊಂಡು ಅದರಲ್ಲೂ ಕೂಡ ಹೀಗೆ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಪನ್ನೀರು, ಹೋಮ್ ಮೇಡು.
ನೋಡಿ, ಟೆಕ್ಸ್ಚರ್ ಕೂಡ ತುಂಬಾ ಚೆನ್ನಾಗಿ ಬಂದಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೆಕ್ಸ್ಟು ಈ ಪನ್ನೀರ್ನ ಯೂಸ್ ಮಾಡಿಕೊಂಡು ಸೂಪರ್ ಆಗಿರುವಂಥ ಒಂದು ಟೇಸ್ಟಿಯಾಗಿರುವಂಥ ಸ್ವೀಟ್ನ ಹೇಗೆ ಮಾಡೋದು ತೋರಿಸ್ತೀನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಅದರಲ್ಲಿ ಪನ್ನೀರ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಮಾಡಿರೋ ಪನ್ನೀರಲ್ಲಿ ಕಾಲು ಭಾಗದಷ್ಟು ಪನ್ನೀರ್ನ ಮಾತ್ರ ತೊಗೊಂಡಿದ್ದೀನಿ. ಅದಕ್ಕೆ ಮಿಲ್ಕ್ ಮೇಡ್ನ ಹಾಕ್ತಿದ್ದೀನಿ, ಹಾಫ್ ಕಪ್ಪಷ್ಟು. ನೀವು ಸ್ವೀಟ್ಸಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಅದು ಕಂಪ್ಲೀಟಾಗಿ ಎರಡೂ ಬೆರೆಯೋ ತನಕ ತಿರುಗಿಸ್ತಾ ಇರಿ. ಮಿಲ್ಕ್ ಮೇಡು ಮತ್ತು ಪನ್ನೀರ್ ಎರಡೂ ಕಂಪ್ಲೀಟಾಗಿ ಮಿಕ್ಸ್ ಆದಾಗ ಒಂದು ಟೆಕ್ಸ್ಚರ್ ಬರುತ್ತೆ. ಅಲ್ಲಿವರೆಗೂ ಅದನ್ನು ಒಂದು 10 ನಿಮಿಷದಲ್ಲಿ ರೆಡಿ ಆಗುತ್ತೆ ಈ ಸ್ವೀಟು. ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಕಾಲು ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ರೆಡಿಯಾಗಿದೆ. ನೆಕ್ಸ್ಟು ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡಿದ್ದೀನಿ. ಅದರ ಮೇಲೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಹಾಕ್ಬೋದು. ನಾನಿಲ್ಲಿ ಬಾದಾಮಿ ತೊಗೊಂಡಿದ್ದೀನಿ, ನೀವು ಪಿಸ್ತಾ ಕೂಡ ತೊಗೋಬೋದು ಅಥವಾ ಗೋಡಂಬಿ ಕೂಡ ತೊಗೋಬೋದು, ಯಾವುದನ್ನು ಬೇಕಾದರೂ ತೊಗೋಬೋದು. ಇದನ್ನು ಹಾಕಿದ್ರೆ ಮಧ್ಯೆ ಮಧ್ಯೆ ಸ್ವೀಟ್ ತಿನ್ನಬೇಕಾದ್ರೆ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ. ಇದ್ರ ಮೇಲೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಮಿಕ್ಸ್ಚರ್ನ ಹಾಕಿ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಅದು ಕಂಪ್ಲೀಟು ಶೇಪ್ ಬರೋ ತನಕ. ಈಗ ರೆಡಿಯಾಗಿದೆ. ಇದನ್ನು ಹೊರಗಡೆನೇ ಇಟ್ಟರು ಒಂದು ಅರ್ಧ ಗಂಟೆಲಿ ಸೆಟ್ ಆಗುತ್ತೆ. ಬೇಗ ಬೇಕು ಅಂದರೆ ಒಂದು ಅರ್ಧ ಗಂಟೆ ಫ್ರಿಡ್ಜಲ್ಲಿ ಇಡಿ, ಬೇಗ ಸೆಟ್ ಆಗುತ್ತೆ. ನೆಕ್ಸ್ಟು ಅದನ್ನು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ. ಬೇಕ್ರಿಲಿ ಸಿಗೋ ಸ್ವೀಟ್ಗಿಂತನೂ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.